ಒಂದು ಹಳ್ಳಿಯಲ್ಲಿ ಒಬ್ಬ ಚತುರ ಕತ್ತೆ ತನ್ನ ಹಣ್ಣುಗಳನ್ನು ಕಾಯ್ದುಕೊಂಡು ಕುಳಿತಿದ್ದ. ಒಂದು ದಿನ ಒಂದು ಸೋಮಾರಿ ನರಿ ಬಂದು ಹಣ್ಣುಗಳನ್ನು ಕದಲು ಯತ್ನಿಸಿತು.
ನೀನು ನನ್ನ ಹಣ್ಣುಗಳನ್ನು ಕದ್ದುಕೊಳ್ಳಲು ಬಯಸುತ್ತೀಯಾ?
ನೀನು ಏನೂ ಮಾಡಲಾರೆ. ನಾನು ಹಣ್ಣುಗಳನ್ನು ತಿನ್ನುತ್ತೇನೆ.
ಕತ್ತೆ ಒಂದು ಚತುರ ಯೋಚನೆ ಮಾಡಿತು.
ಸರಿ, ಹಣ್ಣುಗಳನ್ನು ಹಂಚಿಕೊಂಡು ತಿನ್ನೋಣ. ನಾನು ಮೊದಲಿಗೆ ತಿನ್ನುತ್ತೇನೆ.
ಕತ್ತೆ ಸಿಹಿಯಾದ ತಾಜಾ ಹಣ್ಣುಗಳನ್ನು ಮೊದಲು ತಿಂದು ಸಂತೋಷಪಟ್ಟಿತು. ನರಿ ಅಸಹನಿಯಾಗಿ ಕಾಯುತ್ತಿತ್ತು. ನಂತರ ಕತ್ತೆ ಹುಳಿಯಾದ, ಗಟ್ಟಿಯಾದ ಹಣ್ಣುಗಳನ್ನು ನರಿಗೆ ಕೊಟ್ಟಿತು. ನರಿ ಆ ಹಣ್ಣುಗಳನ್ನು ತಿನ್ನಲು ಪ್ರಯತ್ನಿಸಿತು. ಆದರೆ ಅವು ಬಲು ಕಹಿ ಮತ್ತು ಗಟ್ಟಿಯಾಗಿದ್ದವು. ತಿನ್ನಲು ಆಗದೆ ನರಿಗೆ ತಲೆ ನೋವು ಬಂತು. ಕತ್ತೆ ನಗುತ್ತಾ ನರಿಯ ಕಪಟದ ಮೇಲೆ ಗೆದ್ದಿತು. ನರಿ ಖಿನ್ನತೆಯಿಂದ ಹಿಂದೆ ನಡೆದು ಹೋಯಿತು. ಕತ್ತೆ ಸಂತೋಷದಿಂದ ಮತ್ತಷ್ಟು ಹಣ್ಣುಗಳನ್ನು ತಿಂದು ಕುಳಿತಿತ್ತು. ನರಿ ನಿಧಾನವಾಗಿ ಹಳ್ಳಿಯಿಂದ ಹೊರಟಿತು. ಚತುರತೆ ಯಾವಾಗಲೂ ಮೋಸವನ್ನು ಸೋಲಿಸುತ್ತದೆ.